ಸರ್ ಖಂಡಿತ ಮಾತಾಡ್ಕೊಂಡು ಬಂದ್ರೆ ಸರಿ ಹೇಳಿದರು ಅಭಿಮಾನಿಗಳ ಬಗ್ಗೆ ಮಾತಾಡಿದ್ರು ಯಾರೋ ದುಡ್ಕಾರ್ದು ಅದೇ ಇವಾಗ ಏನು ನಾವು ಡಿ ಬಾಸ್ ಅಣ್ಣನ ಏನು ಕುಪ್ತಿದ್ರು ಅದೇ ವ್ಯಕ್ತಿತ್ವದ ವ್ಯಕ್ತಿನ ಇನ್ನೂ ನೋಡ್ತಾ ಇದ್ವಿ ಅವ್ರ ಅಭಿಮಾನಿಗಳು ಯಾರನ್ನು ಕುಕ್ಕುವಂತ ಅವಶ್ಯಕತೆನೇ ಇಲ್ಲ ಇನ್ನು ಆ ಜೋಶಲ್ದವ್ರೆ ನಮ್ಮ ಅಣ್ಣ ಆಮೇಲೆ ಒಂದಂತ ಹೇಳೋಕೆ ಇಷ್ಟಪಡ್ತೀನಿ ಸರ್ ನಾನು ಹಲ್ವಾರು ದಿನ ಹೇಳಬೇಕು ಅಂದ್ಕೊಂಡಿದ್ದರಿಂದ ಸುಮಾರು ಕಡೆ ಸುಮಾರು ರೀತಿ ಏನು ಮಾತಾಡ್ತಿಲ್ಲ ಮಾತಾಡ್ತಿಲ್ಲ ಮಾತಾಡ್ಲಿಲ್ಲ ಇದು ಮಾತಾಡೋ ಸನ್ನಿವೇಶ ಅಲ್ಲ ಬಿಂಗ್ ಏನ್ ಎಜುಕೇಟೆಡ್ ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ ನಮ್ಮ ಪೊಲೀಸ್ ಇಲಾಖೆ ಇದೆ ಅದನ್ನು ಅವರು ಇದು ಮಾಡ್ತಾರೆ ಸೊ ನಾವು ಮಾತಾಡಿದ ಏನೋ ಸಾಲ್ವ್ ಆಗೋದಿಲ್ಲ ಅನ್ನೋದೇ ಇದು ತಪ್ಪಾಗಿರಲಿ ತಪ್ಪು ಇರಲಿ ಅದು ಭಗವಂತನೂ ಗೊತ್ತು ಏನು ಹೇಳ್ತೀನಿ ಅಂದರೆ ಮಾತಾಡೋ ಸಂದರ್ಭದಲ್ಲಿ ಮಾತಾಡಬೇಕು ಎಲ್ಲ ಸಂದರ್ಭದಲ್ಲೂ ಮಾತಾಡೋಕ್ಕಾಗಲ್ಲ ಬಟ್ ಒಂದೊಂದು ಇವತ್ತು ಅಲ್ಲ ಇವ ಹಿಂದಿನೂ ಆಗಿರ್ಬೋದು ಆಗಿರ್ಬೋದು ನಾಳೆನೂ ಆಗಿರ್ಬೋದು ನಾನು ದರ್ಶನ ನಮ್ಮ ಅಣ್ಣ ಅಂತ ಹೇಳ್ಕೊಳಗೆ ಯಾವತ್ತೂ ಹಿಂಜರಿಯಲ್ಲ ಎದರಿಕೆನೂ ಇಲ್ಲ ನನಗೆ ಸೊ ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ದಯವಿಟ್ಟು ಎಲ್ಲರೂ ಆರಾಮಾಗಿ ಆ ಚಾಮುಂಡೇಶ್ವರಿ ತಾಯಿ ಇರ್ಬೋದನ್ನು ಮಾಡ್ತೀನಿ ಸರ್ ಡಾಲಿ ಧನಂಜಯ ಅವರು ಎಸ್ ಎ ತಮ್ಮನಾಗಿ ನಾನು ಹೇಳ್ತೀನಿ ಆ ಬಗ್ಗೆ ನೀವೇನು ಹೇಳ್ತಾರೆ ಯಾಕೆಂದ್ರೆ ಯಾರಿಗೆ ತಕ್ಕ ಅಂದ್ಕೊಂಡು ಯಾರೂ ಕೊಟ್ಟು ಹೋಗಲ್ಲ ಸರ್ ತಪ್ಪಾಗಿದ್ರೆ ಯಾರಿಗೇ ಆಗಲಿ ಶಿಕ್ಷೆ ಹಾಗೆ ಆಗುತ್ತೆ ಅಂದರೆ ಎಸ್ಪೆಸಿಫಿಕಾಗಿ ಏನಾದರೂ ಇವಾಗ ನಿಮಗೆ ಇನ್ಫೆಸ್ಟ್ ಮಾಡೋಲ್ಲ ಏನಾದರೂ ಏಜೆ ಅಂತ ಹೇಳಿದಾರಾ ಇಲ್ಲ ಎಲ್ಲರಿಗೂ ಅದೇ ಆರಾಮಾಗಿ ಇರೋಕ್ಕೆ ಎಲ್ಲರಿಗೂ ಎಲ್ಲಾರ್ಗು ಆರಾಮಾಗಿರೀ ನೀವು ಶೂಟಿಂಗ್ ಶುರು ಮಾಡ್ಕೊಂಡು ಏನೋ ತಲೆ ಕೆಡ್ಸ್ಕೊಂಡ್ಬಿಡ್ತು ಅದಕ್ಕೆ ಆರಾಮಾಗಿ ಸಿನಿಮಾ ನೋಡೋದು ಸಿನಿಮಾ ಶೂಟಿಂಗ್ ಮಾಡೋದು ಕೈ ಬರಕ್ಕೋಬೇಡ್ರಿ ನಿಮ್ಮ ಮೇಲೆ ವಾ ಹಂಗೆ ಅಂತ ಇದು ಮಾಡ್ಕೊಳ್ತೀವಿ ಸರ್ ಇಬ್ಬರೂ ಕೂಡ ತುಂಬ ಕ್ಲೋಸ್ ಇದ್ದವರು ಅವರು ಒಟ್ಟಿಗೆ ಒಟ್ಟಿಗೆ ಆ್ಯಕ್ಟ್ ಮಾಡಿದವ್ರು ಕೂಡ ಈ ಒಂದು ಒಳಗಡೆ ಹೋದ ಸಂದರ್ಭದಲ್ಲಿ ಆ ಒಂದು ಬಾಂಧವ್ಯ ಏನಿತ್ತು ಅದ್ರ ಬಗ್ಗೆ ಬೇಜಾರು ಅಲ್ಲಿ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇವಾಗ ಸೊ ಅದೊಂದು ಬೇಜಾರಾಗಿತ್ತು ಬಟ್ ಏನಾದರೂ ಖುಷಿಯಾಗಿದ್ದಾರೆ ಆರಾಮಾಗಿದ್ದಾರೆ ಸರ್ ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಮಾತಾಡೋದು ಇಲ್ಲ ಸರ್ ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋದು ಸರ್ ಥ್ಯಾಂಕ್ ಯು ಸರ್ ಓಕೆ ಥ್ಯಾಂಕ್ ಯು ವೆರಿ ಮಚ್ ಸರ್ சார் பிளீஸ் கொட்டாச்சு யாருமா சார்